ನೋಡಿ, ಸತ್ಯಕ್ಕೆ ಸಾವಿಲ್ಲ ಅನ್ನೋದಕ್ಕೆ ನಮ್ಮ ಕಣ್ಣು ಮುಂದೆ ಜೀವಂತ ಸಾಕ್ಷಿಗಳಿದಾವೆ. ಏನಾಯ್ತು ಮಗಳೇ, ಸತ್ಯ ಶೋಧನೆ ಮಾಡಿ ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಹೇಳಿದಂತಹ ವಸಂತ್ ಗಿಳಿಯಾರವರು ಇವತ್ತು ಕಾಂಗ್ರೆಸ್ ಪಕ್ಷದ ವಿರುದ್ಧ, ಸಿದ್ದರಾಮಯ್ಯನವರ ವಿರುದ್ಧ ಒಂದು ಫೇಕ್ ನ್ಯೂಸ್ ಅನ್ನ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಟ್ಟು ಅವರನ್ನೂ ಸೇರಿಸಿದಂತೆ 7 ಜನರ ಮೇಲೆ FIR ಆಗಿದೆ. ವಸಂತ್ ಗಿಳಿಯಾರವರು ಒಂದು ಪೋಸ್ಟ್ ಮಾಡ್ತಾರೆ, ಕರಾವಳಿಯಲ್ಲಿ ಏನ್ ದಕ್ಷಿಣ ಕನ್ನಡದಲ್ಲಿ ನಡೀತಾ ಇರುವಂತಹ NOTA ಅಭಿಯಾನವನ್ನು ಕೆಟ್ಟದಾಗಿ ಮಾತಾಡ್ತಾರೆ, ಕೇವಲವಾಗಿ ಮಾತಾಡ್ತಾರೆ. NOTA ಅಭಿಯಾನವನ್ನ ಸೌಜನ್ಯರ ಪರವಾಗಿ ಹೋರಾಟ ಮಾಡ್ತಾ ಇರುವಂತಹ ಹೋರಾಟಗಾರರನ್ನು ಉದ್ದೇಶಿಸಿ ಪರೋಕ್ಷವಾಗಿ ಅವ್ರು ಹೇಳ್ತಾರೆ NOTA ಅಭಿಯಾನ, ಅದನ್ನ ಟೀಕೆ ಮಾಡ್ತಾರೆ, ಪೋಸ್ಟ್ ಅನ್ನ ಹಾಕ್ತಾರೆ. ಒಬ್ಬ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ಕರಾವಳಿಯ ಭಾಗದಲ್ಲಿ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ, ನ್ಯಾಯಕ್ಕೋಸ್ಕರವಾಗಿ ಹೋರಾಟ ಮಾಡ್ತಾ ಇರುವಂತಹ ವಿರುದ್ಧವಾಗಿ NOTA ಅಭಿಯಾನ ಮಾಡ್ತಾ ಇರುವಂಥದ್ದು ಯಾವುದೇ ಚಂದಕ್ಕಲ್ಲ, ಯಾವುದೇ ಚಂದಕ್ಕೆ NOTA ಅಭಿಯಾನ ಮಾಡ್ತಾ ಇಲ್ಲ. ಒಂದು ಪ್ರತಿಭಟನೆಯ ರೂಪದಲ್ಲಿ, ಆಕ್ರೋಶದ ರೂಪದಲ್ಲಿ NOTA ಅಭಿಯಾನ ಮಾಡ್ತಿರುವುದು. ಹೆಣ್ಣು ಮಕ್ಕಳನ್ನ ಕಳೆದುಕೊಂಡಿರುವಂತವರ ಸಂಕಟ ಆ ಮನೆ ಮಕ್ಕಳಿಗೆ ಗೊತ್ತಿರುತ್ತೆ. ವಸಂತ್ ಗಿಳಿಯಾರ್ ಅವ್ರಿಗೆ ಏನ್ ಗೊತ್ತಿದೆ ರೀ? ಇವತ್ತು ನೋಡಿ, ರಾಜಕೀಯ ಪಕ್ಷ ಭಾರತೀಯ ಜನತಾ ಪಕ್ಷಕ್ಕೆ ಓಟ್ ಬೇಕು, ಆ ಓಟಿಗೋಸ್ಕರವಾಗಿ ಒಂದು ಪೋಸ್ಟ್ ತಯಾರು ಮಾಡ್ತಾರೆ. ಕರಾವಳಿಯ ಭಾಗದಲ್ಲಿ ಏನೋ ಕಮ್ಯುನಿಸ್ಟ್ಗಳಂತೆ, NOTA ಅಂತೆ, ಯಾವುದೂ ನಡೆಯೋದಿಲ್ಲ ಅಂತೇಳಿ ಒಂದು ಪೋಸ್ಟ್ ಮಾಡ್ತಾರೆ. ಹಾಗಾದ್ರೆ NOTA ಅಭಿಯಾನ ಸುಪ್ರೀಂ ಕೋರ್ಟ್ ಕೊಟ್ಟಿರುವಂತಹ NOTA ಗುಂಡಿ ಯಾತಕ್ಕೋಸ್ಕರ ಕೊಟ್ಟಿದೆ? ನಮ್ಮ ಆಕ್ರೋಶವನ್ನು ವ್ಯಕ್ತಪಡಿಸೋದಕ್ಕೆ ಕೊಟ್ಟಿದೆ. ಇದರ ಬಗ್ಗೆ ಗೊತ್ತಿಲ್ವಾ? ಸತ್ಯ ಶೋಧನೆ ಮಾಡ್ತೀನಿ ಅಂತೇಳಿ ಎಪಿಸೋಡ್ಗಳನ್ನ ಮಾಡಿ, ಲೈವ್ ಮಾಡಿ, ಪಬ್ಲಿಕ್ ಮಿರರಲ್ಲಿ ಏನೇನೋ ಮಾಡಿದ್ರಲ್ಲ, ಯಾಕೆ ನಿಲ್ಲಿಸ್ಬಿಟ್ರು? ಅರ್ಧಕ್ಕೆ ಯಾಕೆ ನಿಲ್ಲಿಸಿದ್ರು? ಅರ್ಧಕ್ಕಲ್ಲ, ಕಾಲ ಭಾಗಕ್ಕೆ ಬಂದಷ್ಟೇ ವೇಗವಾಗಿ ಓಡೋದ್ರಲ್ಲ, ಯಾಕೆ? ಕ್ಷಮಿಸು ಸೌಜನ್ಯ ಅಂತೇಳಿ ಪವರ್ ಟಿವಿಯ ರಾಕೇಶ್ ಶೆಟ್ಟರ್ನ ಕರ್ಕೊಂಡು ಬಂದು ಕೂರಿಸಿ 5 ಎಪಿಸೋಡ್ಗಳನ್ನ ಮಾಡಿ ನಾವು ಕೊಲೆಗಾರರನ್ನ ಮುಂದೆ ನಿಲ್ಲಿಸ್ಬಿಡ್ತೀವಿ ಅಂತೆಲ್ಲ ಮಾಡಿದ್ರಲ್ಲ, ಯಾಕೆ ಸ್ಟಾಪ್ ಆಯ್ತು? ಹೆಣ್ಣು ಮಕ್ಕಳನ್ನ ಹೀನಾಮಾನವಾಗಿ ಮಾತಾಡಿಸಿದ್ರಲ್ಲ, ಯಾಕೆ ಸ್ಟಾಪ್ ಆಯ್ತು? ಸೌಜನ್ಯ ಪರ ಹೋರಾಟಗಾರರನ್ನ ಟಾರ್ಗೆಟ್ ಮಾಡಿ ಅವರನ್ನ ಪಿತೂರಿ ಮಾಡಿ ಅವರನ್ನ ಮಾನಸಿಕವಾಗಿ ಕುಗ್ಗಿಸೋದಕ್ಕೆ ಏನೆಲ್ಲ ಪ್ರಯತ್ನ ಮಾಡಿದ್ರಿ? ಧರ್ಮ ಸಂರಕ್ಷಣಾ ಸಭೆ ಅಂತ ಮಾಡಿದ್ರಿ, 3ಕ್ಕೆ ಮುಕ್ತಾಯ ಮಾಡಿದ್ರಿ. ಒಂದು ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಅವನು ಯಾರೋ ಗೊತ್ತಿಲ್ಲದಂತ ಒಬ್ಬ ವ್ಯಕ್ತಿ V2 ಸೂರ್ಯ ಅವನ್ನ ಕರ್ಕೊಂಬಂದು ಅವನನ್ನೇ ಹೀರೋ ಮಾಡಲಿಕ್ಕೆ ಹೊರಟಿ ಅವನಿಗೆ ಮೈ ಕೊಟ್ಟು ಅವನು 50 ಲಕ್ಷ ರೂಪಾಯಿ ಡೀಲ್ ಬಗ್ಗೆ ಹೇಳಿ ಇವತ್ತು V2 ಸೂರ್ಯ ಯಾವ ಪರಿಸ್ಥಿತಿಯಲ್ಲಿದ್ದಾರೆ? ಯಾವುದೇ ಪರಿಸ್ಥಿತಿ, ಆ ಪರಿಸ್ಥಿತಿ ನೋಡ್ಕೊಂಡ್ರೆ ಅಯ್ಯೋ ಅನ್ಸುತ್ತೆ. ಸೌಜನ್ಯ ಹೋರಾಟಗಾರರನ್ನ ಹತ್ತಿಕ್ಕೋದಕ್ಕೆ ಬಂದಂಥವ್ರು ಪ್ರತಿಯೊಬ್ಬರ ವಿಚಾರಗಳನ್ನು ನೀವು ಗಮನಿಸ್ತಾ ಬನ್ನಿ. ರಾಕೇಶ್ ಶೆಟ್ಟರ್ದು ಏನಾಯ್ತು? ಚಂದನ್ ಶರ್ಮಾ ಎಪಿಸೋಡಲ್ಲಿ ಕುತ್ಕೊಂಡು ಮಾತಾಡಿದ್ರೆ ಏನಾಯ್ತು? ಚಂದನ್ ಶರ್ಮಾ ರಾತ್ರೋರಾತ್ರಿ ಪವರ್ ಟಿವಿ ಬಿಟ್ಟು ಓಡೋದ್ರು, ವಿಸ್ತಾರ ಚಾನೆಲ್ ಸೇರ್ಕೊಂಡ್ರು.
ರಾಕೇಶ್ ಶೆಟ್ಟರ್ ಏನಾಯ್ತು? ನಾನು ಕೊಲೆಗಾರರನ್ನ ನಿಲ್ಲಿಸೇ ಬಿಟ್ಟೆ, ಇವನೇ ಕೊಲೆಗಾರ ಅಂತ ಪ್ರೋಮೋಗಳನ್ನ ಮಾಡಿದವರು ಏನಾಯ್ತು? ಅವರ ಮೇಲೆ 15ರಿಂದ 16 ಕೇಸುಗಳಿರುವಂಥದ್ದು ಓಪನ್ ಆಯಿತು. ರಾಕೇಶ್ ಶೆಟ್ಟರ್ ಇವತ್ತು ಟಿವಿ ಚಾನೆಲ್ ನಡೆಸ್ಲಿಕ್ಕೆ ಆಗದಾಗೆ ಸಂಬಳ ಕೊಡಕ್ಕಾಗದೇ ಇರುವಂಥ ಪರಿಸ್ಥಿತಿಯಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಉದಯ್ ಜೈನ್ ಕತೆ ಏನಾಯ್ತು? ತನ್ನ ಹೆಂಡತಿನೇ ಅವರ ಮೇಲೆ ದೂರು ಕೊಟ್ಟಿರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಪ್ರತಿಯೊಂದು ವಿಚಾರಗಳನ್ನ ನಾವು ನೋಡ್ತಾ ಇದ್ದೀವಿ. ಯಾರ್ಯಾರು ಸೌಜನ್ಯ ಹೋರಾಟವನ್ನು ಹತ್ತಿಕ್ಕೋದಕ್ಕೆ ಪ್ರಯತ್ನ ಮಾಡಿದ್ರು ಎಲ್ಲರೂ ಒಂದಲ್ಲ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇರುವಂಥದ್ದು. ಇವತ್ತು ವಸಂತ್ ಗಿಳಿಯಾರ್ ಎಂಬ ಯುವಕ NOTA ಅಭಿಯಾನವನ್ನ ಕೆಟ್ಟದಾಗಿ ಮಾತನಾಡಿ ಪೋಸ್ಟ್ ಕ್ರಿಯೇಟ್ ಮಾಡಿ ಅಲ್ಲಿ NOTA ಹೋರಾಟಗಾರರ ಬಗ್ಗೆ ಒಂದು ತರ ಅಸಡ್ಡೆ ರೂಪದಲ್ಲಿ ಪೋಸ್ಟ್ ಹಾಕ್ತಾರೆ. ಇಲ್ಲಿ ಕಾಂಗ್ರೆಸ್ ಪಕ್ಷದ ಬಗ್ಗೆ ಧರ್ಮಗಳ ಬಗ್ಗೆ ದ್ವೇಷವನ್ನು ಉಂಟು ಮಾಡುವಂತಹ ಒಂದು ಪತ್ರಿಕಾ ಸೃಷ್ಟಿ ಮಾಡಿ ಅಲ್ಲಿ ಸಿದ್ದರಾಮಯ್ಯನವರನ್ನ ಟಾರ್ಗೆಟ್ ಮಾಡಿ, ಕಾಂಗ್ರೆಸ್ ಪಕ್ಷವನ್ನು ಟಾರ್ಗೆಟ್ ಮಾಡಿ ಚುನಾವಣಾ ಸಮಯದಲ್ಲಿ ಅದನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿದು ಬಿಡ್ತಾರೆ. ಅವರ ಮೇಲೆ FIR ಆಗಿದೆ. ಅವರು ಹಾಕಿದ್ದ ಪೋಸ್ಟನ್ನು ನಂಬಿಕೊಂಡು 7 ಜನರು ಶೇರ್ ಮಾಡಿದ್ರು, ಆ 7 ಜನರ ಮೇಲೂ FIR ಆಗಿದೆ. ಇವರು ಮಾಡಿದಂತಹ ತಪ್ಪಿನಿಂದ ಬಾಕಿ 6 ಜನರು ಶಿಕ್ಷೆ ಅನುಭವಿಸಂಗಾಯ್ತಲ್ಲ. ಒಬ್ಬ ವಿದ್ಯಾವಂತ, ಒಬ್ಬ ಪ್ರಜ್ಞಾವಂತ, ಸೌಜನ್ಯಗೆ ನ್ಯಾಯ ಕೊಡಿಸ್ತೀನಿ ಅಂತ ಬಂದಂತ ಪಬ್ಲಿಕ್ ಮಿರರ್ ಮೂಲಕ ಕೊಟ್ಟಂತವರು ವಸಂತ ಗಿಳಿಯಾರ್ ಇದು ಮಾಡಿದ್ದು ಸರಿನಾ? ಒಂದು ಹೆಣ್ಣು ಮಗಳ ಪರವಾಗಿ ಹೋರಾಟ ಮಾಡ್ತಾ ಇರುವಂತಹ, ಪ್ರಾಮಾಣಿಕವಾಗಿ ಸ್ವಯಂ ಪ್ರೇರಿತವಾಗಿ ಹೋರಾಟ ಮಾಡ್ತಾ ಇರೋರಿಗೆ ನ್ಯಾಯ ಸಾಥ್ ಕೊಡ್ಬೇಕಾ ಅಥವಾ ಅವರನ್ನು ಹತ್ತಿಕ್ಕುವಂತ ಕೆಲಸ ಮಾಡಬೇಕಾ? NOTA ಅಭಿಯಾನವನ್ನು ಟೀಕೆ ಮಾಡಬೇಕಾ? ಇವೆಲ್ಲವನ್ನು ನೋಡ್ತಾ ಇದ್ರೆ ಇಲ್ಲಿ ಪ್ರಾಮಾಣಿಕತೆಗೆ ಬೆಲೆ ಇಲ್ಲ. ನೀವು ಓಟ್ ಕೇಳಬೇಕಾ? ನೀವು ಭಾರತೀಯ ಜನತಾ ಪಕ್ಷಕ್ಕೆ ದಕ್ಷಿಣ ಕನ್ನಡದಲ್ಲಿ ಓಟ್ ಕೇಳಬೇಕಾ? ಕಾರ್ಯಕರ್ತರಾಗಿ ಕೆಲಸ ಮಾಡಿ, ಮನೆ ಮನೆಗೆ ಹೋಗಿ ಕೆಲಸ ಮಾಡಿ, ಪ್ರಚಾರ ಮಾಡಿ, ಯಾರು ಬೇಡ ಅಂತಾರೆ. ಆದರೆ ಈ NOTA ಅಭಿಯಾನವನ್ನು ಟೀಕೆ ಮಾಡುವಂಥದ್ದು, ಈ ರೀತಿ ಸುಳ್ಳು ಸುದ್ದಿಗಳನ್ನು ಹಬ್ಬಿಸಿ ಪೋಸ್ಟ್ ಕ್ರಿಯೇಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಶೇರ್ ಮಾಡಿ ಇಲ್ಲಿ ಜನರಿಗೆ ಭಾವನೆಗಳಿಗೆ ಧಕ್ಕೆಯನ್ನುಂಟು ಮಾಡುವಂಥದ್ದು, ಇವೆಲ್ಲ ಎಷ್ಟರ ಮಟ್ಟಿಗೆ ಸರಿ? ಇದೇ ಧರ್ಮಸ್ಥಳದ ಮುಖ್ಯಸ್ಥರು ಮಳೆಯಲ್ಲಿ ಧರ್ಮ ಸಂರಕ್ಷಣಾ ಸಭೆ ಅಂತ ಮಾಡಿದ್ರಲ್ಲ, ಬೆಂಗಳೂರು ಒಂದು, ಕಾರ್ಕಳ ಒಂದು, ಧರ್ಮಸ್ಥಳ ಒಂದು, ಮಳೆಯಲ್ಲಿ ಹೇಳಿದ್ರಲ್ಲ ಶಿವಗಣರು, ಒಬ್ಬರು ಕರಾವಳಿಯ ಶಿವಗಣ, ಮತ್ತೊಬ್ಬ ಬೆಂಗಳೂರಿನ ಶಿವಗಣ, ಇವರಿಬ್ಬರು ನಮ್ಮನ್ನು ಕಾಪಾಡಿದ್ರು ಅಂದ್ರಲ್ಲ, ಎಲ್ಲಿ ಹೋದ್ರು ನೀವು? ಎಲ್ಲಿ ಹೋದ್ರು? ಕಾಣೆಯಾಗೋದ್ರಲ್ಲ. ಇವತ್ತು ಹೋರಾಟ ಇಲ್ಲ, ಸತ್ಯಶೋಧನಾ ವರದಿ ಇಲ್ಲ, ಸೌಜನ್ಯರಿಗೆ ನ್ಯಾಯ ಇಲ್ಲ, ಪವರ್ ಟಿವಿಯಲ್ಲಿ ಕೊಲೆಗಾರ ಯಾರೂ ಇಲ್ಲ, ಶಿವಗಣರು ಅಂತ ಬಿರುದನ್ನು ತಗೊಂಡವರು ಗಾಯಬಾಗ್ಬಿಟ್ಟು ಇವತ್ತು ಚುನಾವಣಾ ಟೈಮ್ದಲ್ಲಿ ಈ ರೀತಿಯಾದಂಥ ಸುಳ್ಳು ಸುದ್ದಿಗಳನ್ನು ಹರಡಿಸ್ತಾ ಇದ್ದೀರಲ್ಲ. ಅದಕ್ಕೆ ಹೇಳಿದ್ದು ಸತ್ಯಮೇವ ಜಯತೆ, ಸತ್ಯಕ್ಕೆ ಸಾವಿಲ್ಲ ಅಂತ ಹೇಳ್ತಾರಲ್ಲ. ಪ್ರಾಮಾಣಿಕತೆಯಿಂದ ಹೋರಾಟ ಮಾಡೋರಿಗೆ ಯಾವತ್ತಿದ್ರೂ ಜಯ ಸಿಕ್ಕೇ ಸಿಗುತ್ತೆ, ನ್ಯಾಯ ಸಿಕ್ಕೇ ಸಿಗುತ್ತೆ. ಅದಕ್ಕೆ ಜೀವಂತ ಸಾಕ್ಷಿ ಇವತ್ತು ಕೋರ್ಟಿನಲ್ಲಿ ನಡೀತಾ ಇರುವಂತಹ ಪ್ರಕ್ರಿಯೆಗಳು, ನ್ಯಾಯಾಲಯದಲ್ಲಿ ನಡೀತಾ ಇರುವಂತಹ ಪ್ರಕ್ರಿಯೆಗಳು. ಅರ್ಧ ದಾರಿಗೆ ಬಂದು ಅರ್ಧ ದಾರಿಗೆ ಹೋಗುವಂತವ್ರು ವಸಂತ ಗಿಳಿಯಾರ್ ಅಂತವರು, ಪವರ್ ಟಿವಿಯ ರಾಕೇಶ್ ಶೆಟ್ರು, ಈ V2 ಸೂರ್ಯ ಅಂತವರು, ಇವರೆಲ್ಲರಿಗೂ ಸಹ ಸೌಜನ್ಯ ಎಂಬ ಶಕ್ತಿ ದೇವತೆ ಪಾಠವನ್ನು ಕಲಿಸಿದ್ದಾಳೆ. ಯಾವ ಮಾಧ್ಯಮಗಳು ಇವತ್ತು ಸುಳ್ಳನ್ನ ವಿಜೃಂಭಿಸಿಕೊಂಡು ಸತ್ಯವನ್ನು ಮರಮಾಚ್ತಾ ಇದ್ದಾರಲ್ಲ, ಎಲ್ಲರಿಗೂ ಸಹ ಇವತ್ತು ಮನವರಿಕೆ ಆಗಿದೆ. ಸೌಜನ್ಯರ ಪರವಾಗಿ ನಡೀತಾ ಇರುವಂತಹ ಹೋರಾಟ ಇವತ್ತು ಕಾನೂನು ಪ್ರಕ್ರಿಯೆಯಲ್ಲಿ ಏನು ಯಶಸ್ಸು ಗಳಿಸ್ತಾ ಇದೆ, ಇವತ್ತು ಕಣ್ತೆರೆಯುವಂತಹ ಕೆಲಸ ಮುಂದಿನ ದಿನಗಳಲ್ಲಿ ಆಗುತ್ತೆ. ಸ್ನೇಹಿತರೆ, ಯಾವುದೇ ವ್ಯಕ್ತಿ ಯಾರೇ ಆಗಿರಲಿ, ಅದು ನಾನೇ ಆಗಿರಲಿ ಮತ್ತೊಬ್ಬರೇ ಆಗಿರಲಿ, ಪ್ರಾಮಾಣಿಕವಾಗಿ ಹೋರಾಟಗಾರ ಮಾಡ್ತಾ ಇರೋರನ್ನ ನಾವು ಬೆಂಬಲಿಸಬೇಕು. ಸಾಧ್ಯವಾದರೆ ಅವರನ್ನ ಹತ್ತಿಕ್ಕುವಂತ ಕೆಲಸ ಈ ವಸಂತ ಗಿಳಿಯಾರ್ ಅಂತವರು, ರಾಕೇಶ್ ಶೆಟ್ಟರ್ ಅಂತವರು ಇವ್ರು ಯಾರು ಮಾಡಬಾರದು. NOTA ಅಭಿಯಾನ ಕರಾವಳಿಯಲ್ಲಿ ಆಗ್ತಾ ಇರುವಂತದ್ದು ಪ್ರತಿಯೊಬ್ಬರು ಭಾಗವಹಿಸಬೇಕಾಗುತ್ತೆ. ಸ್ನೇಹಿತರೆ, ಇದು ನಿಮ್ಮ AKSHARA MEDIA. ನ್ಯಾಯದ ಪರವಾಗಿರುತ್ತೆ, ಅನ್ಯಾಯದ ವಿರುದ್ಧ ಇರುತ್ತೆ, ಶೋಷಿತರ ಪರವಾಗಿರುತ್ತೆ, ದಬ್ಬಾಳಿಕೆ ವಿರುದ್ಧ ಇರುತ್ತೆ. ಸ್ನೇಹಿತರೆ, ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮಗೆ ಇಷ್ಟ ಆಯಿತು ಅಂದ್ರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.